ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹೇಳ್ರಿ.
ಸರ್, ಅದು ಈಚರ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದ್ ಹೌದ್ರಿ, ಅದು ಯೂಟ್ಯೂಬ್ನಾಗ ಹಾಕಾಕ ಕಳ್ಸಿದ್ರಿ.
ಎಷ್ಟು ಮಾಡಲ್ಲ ಗಾಡಿ?
2014 ರೀ.
2014?
14.
14. ಓನರ್ ಎಷ್ಟಾಗಿದ್ರು?
ಅದು ಎರಡು ಒಂದು ಅರವತ್ತೇನ್ ಆಗಿರ್ಬೇಕು ಸರ್.
1.60 ಹೊಡಿದ್ಯಾ?
ಏ, ಓನರ್ ಅಲ್ರಿ, ಕಿಲೋಮೀಟರ್.
ಅದೇ ಗೊತ್ತಾಯ್ತು, ಕಿಲೋಮೀಟರ್ 1,60,000 ಹೊಡಿದ್ಯಾ? ಓನರ್ ಎಷ್ಟಂದ್ರೆ?
ಹಾ, ಒಂದು ಅರವತ್ ಏನ್ರಿ?
ಓನರ್ ಎಷ್ಟಂದ್ರೆ?
ಓನರ್ ಮೂರನೇ ಓನರ್ ಇರ್ಬೇಕು ಸರ್ ನಾವು.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಸರ್, 9-10 ತಿಂಗಳ ಇನ್ಶೂರೆನ್ಸ್ ಇದೆ. FC ಮೊನ್ನೆ FC ಇದ ತಿಂಗಳದಾಗ FC ಆಗೈತಿ. ಒಂದ್ ವರ್ಷ FC ಇದೆ.
ಹಾಂ ಹಾಂ
ಉಳ್ಕಿದ್ದೆಲ್ಲ ಪೇಪರ್ಸ್ ಓಕೆ ಇದಾವ.
ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಐತಿ ಸರ್, 8 ಲಕ್ಷ ರೂಪಾಯಿ ಲೋನ್ ತಗೊಂಡಿವಿ. 4 EMI ಕಟ್ಟಿದ್ದೀವಿ ಸರ್, 26,000.
ಇದು ಲೋನ್ ಕಂಟಿನ್ಯೂ ಕೊಡ್ತೀರಾ, ಕ್ಲಿಯರ್ ಮಾಡ್ಕೊಡ್ತೀರಾ ಅದು?
Loan continue sir. Hubli Dharwad ಯಾವ ಲೋಕಲ್ ಪಾರ್ಟಿ ಇದ್ರೆ ಲೋನ್ ಕಂಟಿನ್ಯೂ ಕೊಡ್ತೀವಿ ಸರ್.
ಹಾಂ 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 ತಿಂಗಳಿಗೆ ಎಷ್ಟು ಬರ್ತದೆ EMI ಇದು?
26,000 ಇದೆ ಸರ್.
ತಿಂಗಳಿಗೆ 26,000ನಾ?
ಹ್ಞೂ ಸರ್.
ಯಾವುದೋ ಹುಬ್ಳಿ ಧಾರವಾಡನ?
ಧಾರವಾಡ ಸರ್, ಧಾರವಾಡ.
ಹುಬ್ಳಿ ಧಾರವಾಡದ ಲೋಕಲ್ ಇದ್ರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾ, ಕೊಡ್ತೀವಿ ಸರ್.
ಹೊರಗಡೆ ಏನು ಕೊಡಲ್ಲ?
ಹೊರಗಡೆ ಆಗಲ್ಲ ಸರ್, ಮತ್ತೆ ಹೊರಗಡೆ ಅವ್ರು ಹಿಂಬಲ್ ಅಡ್ಡಾಡಕ ಕಂತ್ ಕಟ್ಟಿಲ್ಲ ಅದು ಇದು ಅಂತ, ಹೌದಲ್ಲ?
ಹಾಂ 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 ಹೌದಾ?
ಹ್ಮ್.
ಇದು ಸಿಕ್ಸ್ ವೀಲರಾ?
ಹಾ, ಸಿಕ್ಸ್ ಸರ್.
ಎಷ್ಟು ಟನ್ ಪಾಸಿಂಗ್ ಇದು?
8.5 ಟನ್ ಪಾಸಿಂಗು.
8.5 ಟನ್ ಪಾಸಿಂಗ್ ಆಯ್ತಾ?
ಹ್ಞೂ ರೀ.
ಮೈಲೇಜ್ ಎಷ್ಟು ಬರ್ತದ? ಆರು ಕೊಡ್ತದ?
ಮೈಲೇಜ್ ಈಗ ನಾವು ಓಡ್ಸಾತಿದ್ ನೋಡಿ, 7 ಬರತೈತಿ ಸರ್ ನಮಗೆ.
ಏಳು ಬರ್ತಿದ್ಯಾ? ಅದೇ ಆರು ಬರ್ತದೆ.
ಹಾ, ಆರ್ ಇಲ್ಲೇ ಅಂತ ಇಂತ ರೋಡಲ್ಲಿ ಹೋದ್ರೆ 6, ಕೆವಿ ರೋಡಲ್ಲಿ ಹೋದ್ರೆ 7.
ಏಳು ಕೊಡ್ತದೆ.
ಹ್ಞೂ ಸರ್.
ಬಟ್ ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಇದ್ರೆ ಏನಾಗಿಲ್ಲಲ್ಲ?
ಏ, ಅಂತದ್ ಏನಾಗಿಲ್ಲ ಸರ್.
ಈ ಲೊಕೇಶನ್ ಎಲ್ಲೈತೆ ಗಾಡಿ ಇದು?
ಇದು ಧಾರವಾಡ ಸರ್, ಧಾರವಾಡ.
ಇಲ್ಲಿ ಧಾರವಾಡ ಲೋಕಲ್ ಏನೋ, ಹೊರಗಡೆ ಆಯ್ತಾ?
ಇಲ್ಲ ಇಲ್ಲ, Dharwad local sir.
Local.
City sir, Dharwad.
ಈಗ ಎಷ್ಟು ಕೇಳ್ತಿದ್ರೆ ಕೈಗೆ ಅಮೌಂಟ್ ಇದು?
ಇದು ನಮಗೆ ಒಂದು ಇಪ್ಪತ್ತು ಅಂತ ಹೇಳ್ತಾ ಇದೇವೆ ಸರ್ ಕೈಯಲ್ಲಿ.
ಒಂದು ಇಪ್ಪತ್ತಾ?
ಹಾ, ಒಂದು ಇಪ್ಪತ್ತು ಅಂತ ಹೇಳ್ತಾ ಇದೇವೆ. ಏನು ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಸರ್.
1,20,000 ಕೊಟ್ಟರೆ ಗಾಡಿ ಕೊಡ್ತಾರೆ ಲೋನ್ ಕಟ್ಟಿರೋ ಮೇಲೆ?
ಗಾಡಿ ಲೋನ್ ಕಂಟಿನ್ಯೂ, ಎಲ್ಲ ಕಂತು ಎಲ್ಲ ಕಟ್ಟಿದ್ರ ಸರ್.
ಹಾ ಹಾ ಇದು ಒಂದು ಇಪ್ಪತ್ತು ಫೈನಲ್ ನೆಗೋಷಿಯಬಲ್ ಮಾಡ್ತೀರಾ?
ಏನ್ ಸರ್?
ಇದು 1,20,000 ಫೈನಲ್ ನೆಗೋಷಿಯಬಲ್ ಮಾಡ್ತೀರಾ ಅದೇ?
ಏನ್ ನೋಡಿ ಅಡ್ಜಸ್ಟ್ಮೆಂಟ್ ಮಾಡಿ ಕೊಡ್ತೀವಿ ಸರ್.
ಎಷ್ಟು ಮಾಡ್ತೀರಾ ಫೈನಲ್ ಇದು?
ಅಂದ್ರೆ ನಮ್ದು ಈಗ ಇವಾಗ ಪಾಸ್ಪೋರ್ಟ್ ಬಂದ್ಬಿಟ್ಟಿದೆ ನಂದು. ನಾನು ಹೊರಗಡೆ ಹೋಗುದು, ನಂದು ವೀಸಾ ಬಂದಿದೆ.
ಹೌದಾ?
ಹಾ, ಅದಕ್ಕೆ ಏನಿದ್ರು ಇಲ್ಲಿ ಲೋಕಲ್ ಯಾರು ಪಾರ್ಟಿ ಇದ್ರೆ ಕೊಟ್ಟು ಹೋಗ್ಬೇಕಂತ ಇದನ್ನ ಮಾಡ್ದೆ ಸರ್.
ಅದು ಎಲ್ಲಿ ಕೊಡ್ತೀರಾ ಫೈನಲ್? ಎಷ್ಟು ಕೊಡ್ಬೇಕು ಈಗ?
ಸರ್, ನಾನು 1.20 ಹೇಳ್ತೇನೆ ಸರ್. ಒಂದು ಬಂದ್ರೆ ಬಿಡ್ತೀನಿ ಸರ್.
1 ಲಕ್ಷ ಕೊಟ್ರೆ ಗಾಡಿ ಕೊಡ್ತೀರಾ?
ಹೌದು ಸರ್.
ಓಕೆ ಓಕೆ ಕಳ್ಸ್ಕೊಡ್ತೀರಾ ನಮ್ಮ ಕಡೆಯಿಂದ.
ಹೌದು ಸರ್.
ನಮ್ಮ ಕಡೆಯಿಂದ ಬಂದ್ರೆ ಏನಾದ್ರು ಅಗ್ರಿಮೆಂಟ್ ಮಾಡಿಸ್ಕೊಂಡು ಲೋನ್ ಕಟ್ಟಿರೋ ಮೇಲೆ ಗಾಡಿ ಕೊಡಿ.
ಹೌದು ಸರ್, ಪವರ್ ಆಫ್ ಅಟಾರ್ನಿ ಮಾಡಿಸ್ಕೊಂಡು ಕೊಡ್ತೀನಿ sir.
Okay, thank you.
Okay sir, okay.